ಅಲ್ಲ, ಇದು ಯಾರ್ದು ಸೈಟ್? ಯಾರ್ದು ಮೇಡಮ್? ಒಂದ್ಸಲ ಕ್ಲೀನ್ ಮಾಡಿ.
ಸೋಮವಾರ ಕೊಡ್ತಾರೆ.
ಬಂದು ಅವ್ರು ರಸ್ತೆಗೆ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದು. ಅಲ್ಲಿ ರಸ್ತೆ ಕೂಡ ನಾವು ಕ್ರಷರ್ ಕೊಟ್ಟಿಲ್ಲ, ರೈತರಿಗೆ ಇದು ಮಾಡಿರೋದು ಒಂದು. ನೆಕ್ಸ್ಟು ರೈತರಿಗೆ ನಾವು ಯಾವಾಗ ಅದು ಕೊಡ್ತೀವೋ, ಈಗ ಮೊನ್ನೆ ಶೂಟೌಟ್ ಆಗುತ್ತೆ. ಶೂಟೌಟ್ ಆದಾಗ ಮೊನ್ನೆ ಕೂಡ ನಾವು ರಸ್ತೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಕಾನೂನು ರೀತಿ ಅವ್ರೇನು ಪೊಲೀಸ್ ಪ್ರೊಟೆಕ್ಷನ್ ಏನು ತೊಗೊಂಡೋಗಿಲ್ಲ. ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ಹೋಗದೆ ಇರೋದ್ರಿಂದ ಅವ್ರು ಹೋಗಿದ್ದಾರೆ, ಏಕಾಏಕಿ ಶೂಟೌಟ್ ಮಾಡಿದ್ದಾರೆ. ಶೂಟೌಟ್ ಮಾಡಿದ್ದಾರೆ, 4 ಜನ ಅರೆಸ್ಟ್ ಮಾಡಿದ್ದೀವಿ. ತಮಗೆ ಗೊತ್ತಿರಬೇಕು, 4 ಜನ ಸಕ್ರಿಯ BJP ಕಾರ್ಯಕರ್ತರು. ಒಂದು ಆ ಸಕಲೇಶು BJP ಕಾರ್ಯಕರ್ತ, MLC ಎಲೆಕ್ಷನಲ್ಲಿ ನಾರಾಯಣ ಸ್ವಾಮಿ ಅವ್ರ ಜೊತೆ Chikkaballapurದಲ್ಲಿ ಕ್ಯಾನ್ವಾಸ್ ಮಾಡಿದವನು, ಮಾನ್ಯ ಸಂಸದರಿಗೆ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡಿದವನು ಮೊದಲನೇದು. ಎರಡನೇದು, Chikkaballapurada 13ನೇ ವಾರ್ಡಲ್ಲಿ BJP ಅಭ್ಯರ್ಥಿಯಾಗಿದ್ದರು ಒಬ್ಬರು ಲೇಡಿ, ಅವರ ಮಗ ಸಾಗರ್ರು, ಆ ಹುಡ್ಗನು BJP ಅಭ್ಯರ್ಥಿ. ಇವ್ರು 4 ಜನ ಏನು ಮಾಡ್ತಾರೆ, ಇವ್ರು ಬಂದು ಡೈರೆಕ್ಟಾಗಿ ಶೂಟೌಟ್ ಮಾಡ್ತಾರೆ. 4 ಜನ ಅರೆಸ್ಟ್ ಮಾಡಿದ್ವಿ. ಇನ್ನೂ ಯಾರ್ಯಾರನ್ನ ಅರೆಸ್ಟ್ ಮಾಡಬೇಕು ಮಾಡ್ತೀವಿ. ನಿನ್ನೆ DC ಅವ್ರಿಗೆ ಹೇಳಿ ಆ ಆರ್ಡರ್ ಕ್ಯಾನ್ಸಲ್ ಮಾಡಿಸಿದ್ದೀನಿ. ನಾನು ಜನತೆಗೆ ಹೇಳಿದ್ದೀನಿ, ಆ ಮಾತು ಪ್ರಕಾರ ಇವತ್ತು ನಿಂತ್ಕೊಂಡಿದ್ದೀನಿ. ದಮ್ಮು ಧೈರ್ಯ ಇಲ್ಲ ಅಂದರೆ 1 ಅವರಲ್ಲಿ ಯಾವನೂ ಆರ್ಡರ್ ಕ್ಯಾನ್ಸಲ್ ಮಾಡ್ಸೋಕ್ಕಾಗಲ್ಲ. ನಾನು ಮಾಡಿಸಿದ್ದೀನಿ. ಇವತ್ತು ಹೇಳ್ತಾ ಇದ್ದೀನಿ, ನಾನು ಈಗಾಗಲೇ ಮೈನ್ಸ್ ಅವ್ರಿಗೆ ಪತ್ರ ಬರೆದಿದ್ದೀನಿ. ಒಂದು ಪ್ರೊಸೀಜರ್ ಇರುತ್ತೆ, ಈಗ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋಕ್ಕೆ ಒಂದು ಪ್ರೊಸೀಜರ್ ಇದೆ. ನಾನು ಮೈನ್ಸ್ ಅವ್ರಿಗೆ ಪತ್ರ ಬರೆದಿದ್ದೀನಿ, ನಾನು ಮಲ್ಲಿಕಾರ್ಜುನ್ ಸಾಹೇಬ್ರಿಗೆ ಕನ್ವಿನ್ಸ್ ಮಾಡಿದ್ದೀನಿ. ಮಲ್ಲಿಕಾರ್ಜುನ್ ಸಾಹೇಬ್ರನ್ನ ಮೈನ್ಸ್ ಅವ್ರನ್ನ ಕನ್ವಿನ್ಸ್ ಮಾಡಿ ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ಇಡ್ತೀವಿ. ಈಗಾಗಲೇ DC ಅವ್ರನ್ನೂ ರಿಕ್ವೆಸ್ಟ್ ಮಾಡಿದ್ದೀನಿ, SP ಅವ್ರನ್ನೂ ರಿಕ್ವೆಸ್ಟ್ ಮಾಡಿದ್ದೀನಿ, ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದೀನಿ, ಅದು ಲೈಸೆನ್ಸ್ ಕ್ಯಾನ್ಸಲ್ ಆಗಲೇಬೇಕು ಅಂತ. ಈಗ ಅದನ್ನೆಲ್ಲ ರಿಪೋರ್ಟ್ ಎತ್ಕೊಂಡು, ಈ ಸ್ಥಳೀಯ ಘಟನೆಯಲ್ಲಿ ಎತ್ಕೊಂಡು ಒಂದು ವಾರ 15 ದಿನದಲ್ಲಿ ಒಂದು ರಿಪೋರ್ಟ್ ರೆಡಿ ಮಾಡಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಕರಿತೀವಿ. ಒಂದು ತಿಂಗಳು ಅಂದ್ಕೊಂಡಿದ್ದೀನಿ, ಒಂದು 15 ದಿನ ಹೆಚ್ಚು ಕಡಿಮೆ ಆಗ್ಬೋದು. ಅದರ ಲೈಸೆನ್ಸು ನಾನು ರದ್ದುಪಡಿಸ್ತಾ ಇದ್ದೀನಿ. ಇದು ಒಂದು, ಯಾಕೆಂದರೆ ಪ್ರೊಸೀಜರ್ ಇದೆ ಅದು. ಏಕಾಏಕಿ ನಾವು ನೋಟಿಸ್ ಕೊಡದೆ ಎಲ್ಲ ಮಾಡೋಕ್ಕೆ ಬರೋಲ್ಲ. ನಾಳೆ ಬೆಳಗ್ಗೆ ಅವ್ರು ಕೋರ್ಟ್ಗೆ ಹೋಗ್ಬಿಟ್ರೆ, ಸ್ಟೇ ತಂದುಬಿಟ್ರೆ ಸಮಸ್ಯೆ ಆಗುತ್ತೆ. ಏಕಾಏಕಿ ಈಗ ರೋಡ್ ಕ್ಯಾನ್ಸಲ್ ಮಾಡಿದ್ದೀವಿ, ಅದನ್ನು ಲೈಸೆನ್ಸ್ ಕೂಡ ನಾನು ರದ್ದುಪಡಿಸ್ತೀನಿ. ಅದಕ್ಕೊಂದು ತಿಂಗಳು ಟೈಮ್ ಬೇಕು, ನೋಟಿಸ್ ಎಲ್ಲ ಕೊಡಬೇಕು, ಅದು ಮಾಡ್ತೀನಿ. ಮಂಚೇನಹಳ್ಳಿ ಜನತೆ ಪರವಾಗಿ ನಾನಿದ್ದೀನಿ. ನನ್ನ ಟರ್ಮಲ್ಲಿ ಯಾವುದೇ ಕ್ರಷರ್ಗೆ ನಾನು ಅನುಮತಿ ಕೊಟ್ಟಿಲ್ಲ, ಕ್ರಷರ್ಗೆ ಅನುಮತಿ ನಾನು ಕೊಡೋದು ಇಲ್ಲ, ನಮಗದರ ಅವಶ್ಯಕತೆ ಇಲ್ಲವೂ ಇಲ್ಲ.
ಸಪೋಸ್ ನಮ್ಮ ಕ್ರಷರ್ ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಇದ್ದಿದ್ರೆ ನಿನ್ನೆ ಆರ್ಡ್ರ್ ಏನಕ್ಕೆ ಮಾಡಿಸ್ತಿದ್ವಿ? ಜನ ಯೋಚನೆ ಮಾಡಿ. ಈ ಪರ್ಮಿಷನ್ ಕೊಟ್ಟಿದ್ದೆ ಯಾರು? ಈಗ ಕೆಲವರು ಯಾರೋ ಮಹಾನ್ ಭಾವರು ಪಾಪ ಅಲ್ಲಿ ನನ್ನ ಬಗ್ಗೆ ನಾನು ಹೇಳ್ತಾರೆ, 21ಅಲ್ಲಿ ಕೊಟ್ಟರು ಆರ್ಡ್ರಿಗೂ ನನಗೇನು ಸಂಬಂಧ? ನಾನು ನಾನು 23 ಮೇ 13ನೇ ತಾರೀಕು MLA elect ಆಗಿದ್ದು, 20-21ನೇ ತಾರೀಕು MLA ಪ್ರಮಾಣ ವಚನ ಸ್ವೀಕರಿಸಿದ್ದು.
ತಾವು ಶಾಸಕರೇ ಅಲ್ಲ ಅವಾಗ.
ಅಲ್ಲಿ ಕೊಟ್ಟಿರೋ ಪರ್ಮಿಷನ್ ಅದು. ನಾನು ಮತ್ತೊಮ್ಮೆ ಹೇಳಕ್ಕೆ ಬಯಸ್ತೀನಿ, ನಿಮ್ಮ ಜೊತೆ ನಾನಿದ್ದೀನಿ. ನೋಡಿ, ಮನೆ ಮನೆಗೂ ಬಂದು ಕಷ್ಟ ಕೇಳ್ತಿದ್ದೀನಿ. ಮನೆ ಮುಂದೆ ನಿಂತ್ಕೊಂಡು, ಪ್ರತಿ ಮನೆ ಮುಂದೆ ನಿಂತ್ಕೊಂಡು ಕಷ್ಟ ಕೇಳ್ತಿದ್ದೀನಿ. ಬೆಳಗ್ಗೆ 3:45 ಗೆದ್ದವನು ನಾನು ಬಂದು ಇವತ್ತು ಮನೆ ಮನೆಗೂ ಕಷ್ಟ ಕೇಳ್ತಾ ಇದ್ದೀನಿ.